ಗಂಗಾವತಿಯ ದೊಡ್ಡ ದುರ್ಗಾದೇವಿಯನ್ನು ನನ್ನ ಹೃದಯವನ್ನು ನಮಸ್ಕರಿಸಿಕೊಂಡು ಇವತ್ತಿನಿಂದ 4-5 ದಿನ ಒಳ್ಳೆ ಜಗತ್ತವನ್ನು ಉಳಿಸುವಂಥ ದುರ್ಗಾದೇವಿಯ ಜಾತ್ರೆಯಲ್ಲಿ ಎಲ್ಲ ಸರ್ವ ಸಮಾಜದವರು ಭಾಗಿಯಾಗಿ ಅದ್ದೂರಿ ಅಲಂಕಾರವನ್ನು ಮಾಡಿ ಇವತ್ತು ಜಾತ್ರೆ ಒಳ್ಳೆಯ ಪೂಜೆ ಪುನಸ್ಕಾರ ನಡೀತಾ ಇದೆ. ಈ ದುರ್ಗಾದೇವಿ ನಾಡಿನ ಜನತೆ ಜನರಿಗೆಲ್ಲ ಒಳ್ಳೆ ಆರೋಗ್ಯ, ಆಯುಷ್ಯ, ಬೆಳೆ ಬೆಳೆ ಚೆನ್ನಾಗಿ ಬರಲಂತ ಹಾರೈಸಿಕೊಂಡು ಈಗ ತುಂಗಭದ್ರಾ ಅಭಿಯಾನವನ್ನು ಈ ಗಂಗಾವತಿಯ ಡಾಕ್ಟರ್ ಶಿವಕುಮಾರ್ ಸರು ಮತ್ತು ಸರ್ವ ಸಮಾಜದವರು ನಾಳೆ ಇದೇ ತಿಂಗಳ 27 ಹಂಪಿಯ ಪಂಪಾಪತಿ ಗುಡಿಯ ಜಂತಕಲ್ಲಿಂದ ಪ್ರಾರಂಭ ಆಗುವಂಥ ನದಿ ಪಾದಯಾತ್ರೆ ಅನುಭವ. ಇದನ್ನ ನದಿಯಲ್ಲೇ ಇವತ್ತು ನಾನು ಹೊನ್ನಳ್ಳಿ, ಆ ಕಡೆ ಕಡೂರು, ಬೀರೂರು, ಇಡೀ ಶಿವಮೊಗ್ಗದಿಂದ ನಾನು ಎಸ್ ಕೆ ಹುಡ್ರದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿಲ್ಲಿ ಗಂಗಾವತಿ ಭಾಗ ಅಲ್ಲ, ಇಡೀ ಕರ್ನಾಟಕದಲ್ಲೇ ಈ ಗುಳಿಗಿ ತಿಮಿಟ್ ಒಗೆಯುವಂಥ ಒಂದು ಫ್ಯಾಕ್ಟ್ರಿ ಶಿವಮೊಗ್ಗದಲ್ಲೇ. ಆ ಫ್ಯಾಕ್ಟ್ರಿ ನೀರನ್ನ ಈ ತುಂಗಭದ್ರಾ ನದಿಗೆ ಬಂದು ನದಿಯನ್ನ ನೀರ ಕಲರಾಗಿ ಹೋದವು. ಇವತ್ತಿನ ತುಂಗಭದ್ರಾ ಅಭಿಯಾನವನ್ನ ಏನ್ ಹಮ್ಮಿಕೊಂಡಾರ ಇವತ್ತು ನಾಡಿನ ಜನರು, ರಾಜ್ಯ, ಡಿಲ್ಲಿ, ಬೆಂಗಳೂರು, ಇಡೀ ದೇಶದಿಂದ 27ನೇ ತಾರೀಕಿಗೆ ಚಾಲನೆ ಕೊಡ್ತಾರ. ಆ ಚಾಲನೆ ಭಾಗಿಯಾಗೋರಂತ ಪುಣ್ಯಾತ್ಮರಂತ ಪುಣ್ಯಾತ್ಮರು ದೇವ್ರ ಸಮಾನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಂಥದನ್ನ ಭಾಗಿಯಾಗಿ ಅದರಲ್ಲಿ ನೀರನ್ನ, ಯಾವುದೇ ಫ್ಯಾಕ್ಟ್ರಿ ನೀರನ್ನ ತುಂಗಭದ್ರಾ ನದಿಗೆನ್ನ ಬುಡದಂಗ ಇದೇನು ಹೋರಾಟ ಮಂತ್ರಾಲಯ ಅವರಿಗೆ ನಡೆದತೆ, ಆ ಪಾದಯಾತ್ರೆಯಲ್ಲೇ ನೀವೆಷ್ಟೇ ಗಳಿಸಿರ್ಬೋದು, ಎಷ್ಟೇ ಶ್ರೀಮಂತರಿರ್ಬೋದು, ಎಂಥ ದೊಡ್ಡವರಿರ್ಬೋದು, ಪಾದಯಾತ್ರೆಯಲ್ಲಿ ಭಾಗಿಯಾಗಿ ಮಂತ್ರಾಲಯವರಿಗೆ ಮುಟ್ಟಿದ್ರೆ ಅಂದ್ರ ಅದರಂತ ಸುಖ ಇನ್ನ 10 ವರ್ಷ ನಿಮಗೆ ಅವಶ್ಯ ಹೆಚ್ಚಾಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕಳಕನಗೌಡ ಪಾಟೀಲ್, ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರು. ನನ್ನ ಹೃದಯಪೂರ್ವಕವಾಗಿ ಡಾಕ್ಟರ್ ಶಿವಕುಮಾರ್ 15-20 ದಿವಸದಿಂದ ಗೌಡ್ರೆ ಗೌಡ್ರೆ ಅಂದ್ರು. ಗೌಡ್ರು ಗಂಗಾವತಿಯಲ್ಲಿ ಇರ್ತಾರ, ಹೆಚ್ಚಿಗೆ ಟೈಮು ಕಾಗ್ಯಾದ ಇರ್ತಾರೆ, ಸಿಕ್ಕಿದ್ದಿಲ್ಲ. ಇವತ್ತು ನಾನು ಪ್ರಶ್ನೆಯವ್ರು ಇವತ್ತು ಪಾಪ ಇದ್ದಲ್ಲಿಗೆ ರಾಮೇಶ್ವರ ಬಂದಾರ. ನನ್ನ ಪಾದಯಾತ್ರೆ ಒಳಗ 27ನೇ ತಾರೀಕಿಂದ ಮಂತ್ರಾಲಯವರೆಗೆ ಮುಟ್ಟೋವರೆಗಿನೂ ನನ್ನ ಶ್ರಮ ಏನಿರ್ತದೆ ಪಾತ್ರ ವಹಿಸ್ಬೇಕಂತ ಹೇಳಿ ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ.